Hi friends, ಎಲ್ಲರಿಗೂ ನಮಸ್ಕಾರ. ನಾನು ಇನ್ಮೇಲಿಂದ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ನನ್ನ ಮಗಳು, ನನ್ನ ಮಗ, ಇದು ನಂದು ಪುಟ್ಟ ಫ್ಯಾಮಿಲಿ. ಇದು ಇನ್ಮೇಲಿಂದ ನಿಮಗೆ ಡೈಲಿ ವ್ಲಾಗ್ಸ್ ಅಥವಾ ಟೂ ಡೇಸ್ಗೆ ಒಂದು ಸತಿ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಮಗ, ನನ್ನ ತಂಗಿ. ನಾವು ಇವತ್ತು ಎಲ್ಲಿ ಹೋಗ್ತೀವಿ ಅನ್ನೋದು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡ್ದರೆ. ನನ್ನ ಮಗ ನನ್ನ ತಂಗಿ ಹತ್ರ ಕ್ರೀಮ್ ಹಚ್ಚಿಸ್ಕೊಂಡು ಮೇಕಪ್ ಮಾಡಿಸ್ಕೊತಾ ಇದ್ದಾನೆ. ಶಾಪಿಂಗ್ಗೆ ಅಂತ ಹೇಳಿದ್ದೀವಿ ಅವನಿಗೆ, ಅದಕ್ಕೆ ರೆಡಿ ಆಗ್ತಾ ಇದ್ದಾನೆ. ನನ್ನ ಮಗನ ವೀಡಿಯೋಸ್ ಎಲ್ಲ ಇನ್ಮೇಲಿಂದ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ಲೀಸ್ ನನಗೆ ಎಂಕರೇಜ್ ಮಾಡಿ. ಯಾರ್ಯಾರು ನನ್ನ ಚಾನೆಲ್ ನೋಡ್ತೀರೋ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. ನನ್ನ ಮಗ ಈಗ ನನ್ನ ತಂಗಿ ಹತ್ರ ಕುಂಕುಮ ಇಸ್ಕೊತಾನೆ. ಮತ್ತು ಅವನು ಇನ್ನೊಂದು ಅವಳು ಇಡ್ತಾಳೆ ಕುಂಕುಮನ. ಅವನು ಹೇಳ್ತಾನೆ, ಇದಲ್ಲ ಇನ್ನೊಂದು ನೀನು ಇಟ್ಕೊಂಡಿದ್ಯಲ್ಲ ಅಂತ ಹೇಳ್ತಾನೆ. ನನ್ನ ತಂಗಿನ ಅವನು ಅಪ್ಪಿ ಅನ್ನೋದು, ಅಪ್ಪಿ ನೋಡು ಇನ್ನೊಂದು ಇಟ್ಕೊಂಡಿದ್ಯಲ್ಲ ಅದು ಅಂತಾನೆ. ಆಮೇಲೆ ದೇವ್ರ ಮನೆಯಲ್ಲೇ ಕರ್ಕೊಂಡೋಗಿ ಇಡ್ಸ್ಕೊತಾನೆ. ನೋಡಿ, ದೇವ್ರ ಮನೆ ಹತ್ರ ಕರ್ಕೊಂಡೋಗಿ ಇನ್ನೊಂದು ಇಡ್ಸ್ಕೊತಾನೆ ಅದನ್ನು. ಅದು ಸಾಯಿಬಾಬಾದು. ಆ ಕುಂಕುಮನ ಇರ್ಸ್ಕೊತಾನೆ ಈಗ. ಆಮೇಲೆ ಅವನು ರೆಡಿ ಆಗಿಬಿಟ್ಟು ನನ್ನ ವೀಡಿಯೋ ಮಾಡು ಮಮ್ಮಿ ಅಂತ ಹೇಳ್ತಾನೆ. ನೋಡಿ, ಇದು ಸಣ್ಣ ವೀಡಿಯೋ ಒಂದು. ಅವನಿಗೆ ಕೋಲ್ಡ್ ಆಗಿತ್ತು, ಅದರಿಂದ ಇದೆಲ್ಲ ಹಾಕಿದ್ದು. ಇದು ನಾನು ರೆಡಿಯಾಗಿ ಹೊರಟಿದ್ದೀವಿ ಆಚೆ. ನನ್ನ ತಂಗಿ, ಆಮೇಲೆ ನನ್ನ ಮಗ, ನಾನು ಮೂರು ಜನನೂ ಹೊರಟಿದ್ದೀವಿ. ನಿಮಗೆ ಈ ವಿಡಿಯೋ ಸ್ಕಿಪ್ ಮಾಡಿದರೆ ಫುಲ್ ವಿಡಿಯೋ ನೋಡಿ. ಇದು ನಮ್ಮ ಮನೆ ಮುಂದೆ ಇರೋ ಪುಟ್ಟ ಗಣೇಶ ಮತ್ತು ದುರ್ಗಾ ಪರಮೇಶ್ವರಿ. ನೋಡಿ, ಹೊರಟಿದ್ದೀವಿ. ಎಲ್ಲಿ ಹೋಗ್ತೀವಿ ಅಂತ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ.
ಇವಾಗ K C general hospital signal ಹತ್ರ ನಿಲ್ತಿದ್ದೀವಿ. ಇವತ್ತೆಲ್ಲ ರೋಡ್ ಖಾಲಿ ಖಾಲಿ ಇತ್ತು, ಯಾಕಂದರೆ ಮಕ್ಳಿಗೆ ಎಕ್ಸಾಮ್ ಮುಗ್ದಿದೆ, ಎಲ್ಲ ಹಾಲಿಡೇಸ್ ಸ್ಟಾರ್ಟ್ ಆಗಿದೆ, ಎಲ್ಲ ಔಟ್ಸೈಡ್ ಹೋಗಿರ್ತಾರೆ, ಅದರಿಂದ ರೋಡ್ ತುಂಬ ಫ್ರೀಯಾಗಿತ್ತು. ಇದು ಹರಿಶ್ಚಂದ್ರ ಘಾಟ್. ಇದು ಇದು ನವರಂಗ್ ಸಿಗ್ನಲ್ ಹತ್ರ. ಇದು ಮುಂದೆ ಹೊರಟಿದ್ದೀವಿ. ಆಮೇಲೆ ಆಟೋ ಮುಂದೆ ಒಬ್ಬರು ಮೀನಿಂಗ್ಫುಲ್ಲಾಗಿ ಅರ್ಥ ಬರೆದಿದ್ರು. ಅದು ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ಹೌದು, ಜೀವನದಲ್ಲಿ ನಡೀತಿರೋದೇ ಹಾಗೆ ಅನ್ಕೋ, ನೆಗಿ ನಡೀತಿರೋದೇ ಹಾಗೆ. ನೋಡಿ ಇವಾಗ ಬರುತ್ತೆ ಅದು. ವಿ ಏನು ವಿಧಿಯ ಚೆಲ್ಲಾಟ ಬಾಳಿನ ಹೋರಾಟ ಅಂತ. ಹೌದು, ನಾವು ವಿಧಿ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀವಿ, ಬಾಳಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಜೀವನನ ಕಷ್ಟಪಟ್ಟು ಜೀವನ ಮಾಡೋ ಸ್ಥಿತಿ ಬಂದಿದೆ ಈಗ. ಅದಾದಮೇಲೆ ಸಿಕ್ಕಾಪಟ್ಟೆ ಜೋರು ಮಳೆ ಬಂದ್ಬಿಡ್ತು. ಅಲ್ಲಿ ಶಾಪ್ ಹತ್ರ ನಿಂತ್ಕೊಂಡ್ವಿ, ಗಾಡಿ ಪಾರ್ಕ್ ಮಾಡಿಬಿಟ್ಟು. ಇನ್ನೇನು ಅಲ್ಲಿ ಫೈವ್ ಮಿನಿಟ್ಸ್ ಇತ್ತು ಅವ್ರ ಮನೆಗೆ ಹೋಗೋದಕ್ಕೆ. ಈಗ ಹೋಗಿದ್ದೀವಿ. ಯಾರ ಮನೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ, ಹೇಳ್ತೀನಿ ನಾನು ಈ ವಿಡಿಯೋದಲ್ಲಿ. ನಮ್ಮನ್ನ welcome ಮಾಡೋಕ್ಕೆ ಒಬ್ಬರು ನಿಂತಿದ್ದಾರೆ ಬಾಗಿಲಲ್ಲಿ, ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ಯಾರು ನಿಂತಿದ್ದಾರೆ ಅಂತ. ನಮ್ಮನ್ನ welcome ಮಾಡೋಕ್ಕೆ ಇವರು ಬ್ರೌನಿ ಅಂತ ಇವನ ಹೆಸರು. ಇದು ನನ್ನ ಅಕ್ಕ ಮನೆ, ಇದು ಅವಳು ಅಕ್ಕ ಮಗಳು. ನೋಡಿ, ನಾವು ಯಾರಾದರೂ ಬಂದರೆ ಅವನಿಗೆ ಫಸ್ಟು ಅವನ್ನ ಮಾತಾಡಿಸ್ಬೇಕು, ಅವನ್ನ ತಲೆ ಸವರಬೇಕು. ಇವರು ನಮ್ಮ ಅಕ್ಕ ಇವರು. ನೋಡಿ ಈಗ ನಮ್ಮ ಅಕ್ಕನ ಮಗಳು ಅವನಿಗೆ ಬಿಸ್ಕೆಟ್ಸ್ ತೊಗೊಂಡು ಮೇಲೋಗಿ ರೂಮಲ್ಲಿ ಕೂಡಾಕ್ತಾ ಇದ್ದಾಳೆ, ಯಾಕಂದರೆ ನನ್ನ ಮಗನಿಗೆ ತುಂಬ ಇದು ಮಾಡ್ತಾನೆ ಅಂತ. ನನ್ನ ಅಕ್ಕನೂ ತಂಗಿನೂ ತುಂಬ ಡೀಪ್ ಡಿಸ್ಕಷನಲ್ಲಿದ್ದರು. ನಾನು ನನ್ನ ಮಗ ಇಲ್ಲಿ ಒಂದು ಸಣ್ಣ ವೀಡಿಯೋ ಮಾಡ್ಕೊತಿದ್ವಿ. ಆಮೇಲೆ ಒಂದು ಇಬ್ಬರು ಸೆಲ್ಫಿ ತಗೋತಾ ಇದ್ವಿ, ನಾನು ನನ್ನ ಮಗ.
ಆಮೇಲೆ ಬ್ರೌನಿ ಬಂದು ನನ್ನ ತಂಗಿಗೆ ಇದು ಮಾಡ್ತಾಯಿದ್ದ, ತಲೆ ಸವರು ಅಂತ. ಆಮೇಲೆ ಅವನಿಗೆ ಊಟ ಟೈಮ್ ಆಗಿರೋದ್ರಿಂದ ಅವನು ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದ ಕಿಚನ್ ಹತ್ರ. ಏನಂದರೆ ಯಪ್ಪ, ಅವನಿಗಿರೋ ಒಂದು ಬುದ್ಧಿ ನಿಜವಾಗ್ಲೂ ಒಬ್ಬರು ನಮ್ಮ ಮನುಷ್ಯರಿಗೂ ಅಷ್ಟಿಲ್ಲ, ಅಷ್ಟು ಬುದ್ಧಿ ಇದೆ ಅವನಿಗೆ ಬ್ರೌನಿಗೆ. ಆಮೇಲೆ ಹೋಗಿ ನಮ್ಮ ಅಕ್ಕ ಹತ್ರ ಹೇಳ್ತಾ ಇದ್ದಾನೆ, ಊಟ ಕೊಡ್ಬಾ ಅಂತ. ಅವಳು ಹೋಗು ಹಾಕ್ತಾಳೆ ನಿಮ್ಮ ಅಕ್ಕ ಅಂತ ಹೇಳ್ತಾ ಇದ್ಲು. ಆಮೇಲೆ ತರಲೆ ಕೆಲಸ ಅಂತೂ ತುಂಬ ಮಾಡ್ತಾನವನು. ನೋಡಿ, ನನ್ನ ಮಗನ ತೀತ್ಲೆ ಮಾಡೋಕ್ಕೆ ಬಂದ. ನನ್ನ ಮಗ ಡೈನಿಂಗ್ ಟೇಬಲ್ ಹತ್ತಿ ಕೂತ್ಕೊಬಿಟ್ಟಿದ್ದಾನೆ. ನಮ್ಮ ಅಕ್ಕ ಎಲ್ಲ ಪಿತೃಪಕ್ಷ ಮಾಡಿದರು, ಅವಾಗೆಲ್ಲ ಕ್ಲೀನ್ ಮಾಡ್ತಾಯಿದ್ರು ಮನೇನ. ಆಮೇಲೆ ಅವನದು ದಿವಾನ ಇದೆಯಲ್ಲ, ಅದ್ರ ಮೇಲೆ ಯಾರು ಕೂತ್ಕೊಳ್ಳೋಗಿಲ್ಲ, ಯಾರು ಮಲ್ಗಾಗಿಲ್ಲ. ಏನಿದ್ರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಅಲ್ಲಿ ಕೂತ್ಕೋಬೇಕು, ಮಲ್ಕೋಬೇಕು. ಏನಾದರೂ ಅಲ್ಲಿ ನಾವು ಯಾರಾದರೂ ಅಥವಾ ಯಾರು ಗೆಸ್ಟ್ ಹೋಗಿ ಕೂತ್ಕೊಂಡ್ರೆ ಅವರು ಎದ್ದೊಳೋವರೆಗೂ ಬಿಡಲ್ಲ ಅವನು, ಅಷ್ಟು ಇದು ಮಾಡ್ತಾನೆ. ನಾನು ರೇಗಿಸ್ತಿದ್ದೆ ಅವನಿಗಿಲ್ಲೇ, ಬ್ರೌನಿ ನಿಂಗೆ ಊಟ ಕೊಡಲ್ಲ, ಊಟ ಕೊಡಲ್ಲ, ಹಾಗೇ ಇರು ಹಾಗೇ ಇರು ಅಂತ ಇದೆ. ಅವನು ಇಟ್ಕೊಂಡು ಯೋಚನೆ ಮಾಡ್ತಾ ಇದ್ದ ಏನು ಮಾಡೋದು ಅಂತ ನೋಡ್ತಾ ಇದ್ದ ಕಿಚನ್ ಹತ್ರ. ಬ್ರೌನಿ ನಿಂಗೆ ಊಟ ಕೊಡಲ್ಲ ಅಂದಿದ ತಕ್ಷಣ ಏನು ಕಚ್ಚೋದು ಅಂದ್ಬಿಟ್ಟು ನೋಡ್ಕೊಂಡು ದಿವ್ ದಿವಾನ ಎಲ್ಲ ಹತ್ಕೊಂಡು ಹೋಗಿ ನನ್ನ ತಂಗಿಗೆ ಇದು ಮಾಡ್ತಾ ಇದ್ದ, ತಲೆ ಸವರು ಅಂತ ಹಿಂಸೆ ಕೊಡ್ತಾ ಇದ್ದ ಅವಳಿಗೆ ನೋಡಿ. ಆಮೇಲೆ ನನ್ನ ತಂಗಿ ಫೈನಲ್ ಆಗಿ ತಲೆ ಇದು ಮಾಡಿದ್ಲು. ಅದು ಮಾಡಿದ್ಮೇಲೆ ಸುಮ್ಮನೆ ಆಗ್ತಾನೆ ಐದು ನಿಮಿಷ. ನೋಡಿ, ಅವಳು ತಲೆ ಸವರೋವರೆಗೂ ಬಿಟ್ಟಿಲ್ಲ ಅವಳನ್ನ. ಆಮೇಲೆ ತಲೆ ಸವರ್ತಾನೆ. ತಲೆ ಸವರಿದ ಮೇಲೆ ಹಾಲನ್ನು ತಿಂತಾನೆ. ನೆಕ್ಸ್ಟ್ ನಮ್ಮ ಅಕ್ಕನ ಮಗನ ಕಾಯ್ತಾ ಇದ್ವಿ, ಅವನು ಬಂದ. ನಾವು ಹೋಗೋಣ ಅಂತ ರೆಡಿ ಆಗ್ತಿದ್ವಿ. ಇನ್ನು ಅವನು ವೆಯ್ಟ್ ಮಾಡಿಬಿಟ್ಟು ಅವನು ಬಂದಮೇಲೆ ಹೋಗೋಣ ಅಂದ್ಬಿಟ್ಟು ಅವನು ಬಂದ ಕಾಲೇಜಿಂದ. ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಮಾಡಿ ಮೇಲೆ ಹೋಗ್ತಾ ಇದ್ದ ಅವನದು. ನಮ್ಮ ಅಕ್ಕ ಮನೆ ಬಂದು ಡೂಪ್ಲೆಕ್ಸು. ಆಮೇಲೆ ನಮ್ಮ ಅಕ್ಕನ ಮಗ ನನ್ನ ಮಗನ್ನ ರೇಗಿಸ್ತಿದ್ದ, ಹೋಗು ಹೋಗು ಬೇಗ ಅಂತ ಇದು ಮಾಡ್ತಾ ಇದ್ದ ಅವನಿಗೆ. ಅವನು ಬ್ರೌನಿ ಎಲ್ಲಿ ಇದು ಮಾಡ್ತಾನೋ ಅಂತ ಅವ್ನು ನಮ್ಮ ಅವ್ನ ಕಿರ್ಚಿದ್ಕೇನೆ ನಮ್ಮ ಆ ಬ್ರೌನಿನೇ ಓಡೋಗ್ಬಿಟ್ಟ ಅವನು ನನ್ನ ಮಗನ ವಾಯ್ಸ್ಗೆ.
ಆಮೇಲೆ ನಮ್ಮ ಅಕ್ಕನ ಮನೆಯಿಂದ ಹೊರಟ್ವಿ. ಹೊರಟಾದ್ಮೇಲೆ ನನ್ನ ಮಗಳಿಗೆ ಏನಾದ್ರು ತೊಗೋಬೇಕು ಅಂತ ಅಲ್ಲಿ ಫಿಂಗರ್ ಚಿಪ್ಸ್ ತೊಗೊಂಡ್ವಿ. ಆಮೇಲೆ ಮನೆಗೆ ಬಂದು ನಮ್ಮ ಮಗಳು ಕೇಳಿದ್ಲು, ಏನು ತಂದಿದ್ದೀರಾ ಅಂತ. ಆಮೇಲೆ ಫಿಂಗರ್ ಚಿಪ್ಸ್ ಅಂದಿದ ತಕ್ಷಣ ಅವಳಿಗೆ ತುಂಬ ಖುಷಿ ಆಯಿತು. ಫಿಂಗರ್ ಚಿಪ್ಸ್ ತಿನ್ಕೊಂಡು ಎಂಜಾಯ್ ಮಾಡ್ತಾಯಿದ್ಲು. ಅವಳಿಗೆ ಎಕ್ಸಾಮ್ ನಡೀತಾ ಇತ್ತು, ಎಲ್ಲ ರಜಾ ಇದ್ದಿದ್ರೆ ಅವಳನ್ನೂ ಕರ್ಕೊಂಡು ಹೋಗ್ತಾಯಿದ್ವಿ. ಆಮೇಲೆ ನನ್ನ ಮಗನಿಗೂ ಫಿಂಗರ್ ಚಿಪ್ಸ್ ಬೇಕು ಅಂದ, ಅವನಿಗೂ ತೊಗೊಂಡಿದ್ವಿ. ಅವನಿಗೆ ಸಾಲ್ಟೆಡ್ಡು, ನನ್ನ ಮಗಳಿಗೆ ಪೆರಿ ಪೆರಿ. ನೋಡಿ, ನನ್ನ ಮಗಳು ಪೆರಿ ಪೆರಿ ಮಸಾಲ ತುಂಬ ಇಷ್ಟಪಟ್ಟು ತಿಂತಾಳೆ, ಎಂಜಾಯ್ ಮಾಡಿಕೊಂಡು. ಆಮೇಲೆ ನಮ್ಮಮ್ಮ ಈಸ್ಕೊಂಡು ಚೆನ್ನಾಗಿ ಬೈತಾಯಿದ್ರು, ಇದೆಲ್ಲ ತಿನ್ನು ಎಕ್ಸಾಮ್ ಟೈಮು ಅಂತ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. Thank you.